ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ Malnad Traveller. ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಸೊ Badami ಯ ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ. ಆ ನಾಲ್ಕು ಗುಹೆಗಳು ನೀವೇನು ನೋಡಿದ್ರಿ ಬೆಟ್ಟದಲ್ಲಿ, ಆ ಬೆಟ್ಟದ ಆಪೋಸಿಟ್ ಬೆಟ್ಟದಲ್ಲಿ ನಿಮಗೆ ಇವತ್ತು ಎಕ್ಸ್ಪ್ಲೋರ್ ಮಾಡಿ ತೋರಿಸ್ತೀನಿ. ಸೊ ಬನ್ನಿ ವಿಡಿಯೋ ಶುರು ಮಾಡೋಣ. ಬೃಹತ್ ಆಕಾರದ ಬಂಡೆಗಳನ್ನು ನೀವು ನೋಡ್ತಿದ್ದೀರಾ. ಸೊ ನಿಮಗೆ ಈ ರೀತಿಯ ಒಂದು ಬಂಡೆಗಳನ್ನು ಕ್ಯಾಲಿಫೋರ್ನಿಯಾದಲ್ಲಿ ನೋಡೋದಕ್ಕೆ ಸಿಗುತ್ತೆ. ಸೊ ಇಲ್ಲಿ ಬರೀ ಒಂದು ಪ್ಲೇಸಲ್ಲಿ ನಿಮಗೆ ನೋಡೋದಕ್ಕೆ ಸಿಗ್ತಿದೆ. ಕ್ಯಾಲಿಫೋರ್ನಿಯಾದಲ್ಲಿ ಒಂದು ಪ್ಲೇಸ್ ಇದ್ದರೆ ಅದು ಹೆಸರು ನನಗೆ ಕರೆಕ್ಟಾಗಿ ನೆನಪಾಗ್ತಿಲ್ಲ. ಅದೇ ಈ ರೀತಿ ಇಲ್ಲೇನು ಕಾಣಿಸ್ತಿದೆ ಇದೇ ರೀತಿ ಕಂಟಿನ್ಯೂಸ್ ಆಗಿ ಸುತ್ತ ಇದೇ ಥರ ಇರುತ್ತೆ ಬರೀ ನಿಮಗೆ. ಶಿವಲಿಂಗವನ್ನು ಕೆತ್ತಿದ್ದಾರೆ ಬಂಡೆಯಲ್ಲಿ. ಸೊ ಹಾಗೇನೆ ಇಲ್ಲಿ ಮೇಲ್ಗಡೆ ಸ್ಟೆಪ್ಸ್ ನಡ್ಕೊಂಡು ಹೋದರೆ, ಹಿಂದಿನ ವಿಡಿಯೋದಲ್ಲಿ ನಾನು ಹೇಳಿದ್ದೆ ಇಲ್ಲಿ ಟಿಪ್ಪು ಸುಲ್ತಾನ್ ಕೋಟೆಗಳನ್ನು ಕೂಡ ಕಟ್ಟಿದ್ರು ಅಂತ ಹೇಳಿ. ಸೊ ಆ ಕೋಟೆ ಭಾಗನ ತೋರಿಸ್ತೀನಿ ನೋಡಿ ನಿಮಗೆ. ನೋಡಿ ಅಲ್ಲಿ ಕಾಣಿಸ್ತಿದೆಯಲ್ಲ, ಅದು ಕೋಟೆಯ ಗೋಡೆಗಳು. ಅಲ್ಲೂ ಕೂಡ ನೋಡಿ ವಿಗ್ರಹಗಳನ್ನು ಕೆತ್ತಿದ್ದಾರೆ, ಅಲ್ಲಿ ಹೋಗೋದಕ್ಕಾಗಲ್ಲ. ಸೊ ಶಿಲಾಶಾಸನ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಇಲ್ಲೇನು ಕಾಣಿಸ್ತಿದೆ ನೋಡಿ, ಇಲ್ಲೊಂದು ಚಕ್ರ ಇದೆ, ಕೆಳಗಡೆ ಡಿಸೈನ್ ಇದೆ, ಮೇಲ್ಗಡೆದಲ್ಲಿ ಬರೆದಿದ್ದಾರೆ. ಇದು ಶಾಸನ. ಸೊ ಇದ್ರ ಬೆಟ್ಟದ ಬಗ್ಗೆ ಏನಾದರೂ ಡೀಟೇಲಿಂಗು ಎಲ್ಲನೂ ಕೊಟ್ಟಿರ್ತಾರೆ. ಅದು ಹಳೆಗನ್ನಡದಲ್ಲಿದೆ, ಸೊ ಅದು ನಮಗೆ ಅರ್ಥ ಆಗಲ್ಲ. ಸೊ ನೋಡ್ಬೋದು ಶಿಲಾಶಾಸನಗಳು ಯಾವ ರೀತಿ ಬರೆದಿದ್ದಾರೆ ಅಂತ ಇಲ್ಲಿ ನೋಡ್ತಿದ್ದೀರಾ. ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ನೋಡಿ ಏನೋ ಒಂದು ಮಾರ್ಕಿಂಗ್ ಕೂಡ ಇಲ್ಲಿ ನೋಡ್ತಿದ್ದೀರಾ. ಸೊ ಬೃಹತ್ ಆಕಾರದ ಬಂಡೆಗಳನ್ನು ಸುತ್ತ ನೋಡ್ತಿದ್ದೀರಾ. ಅದ್ರ ಮಧ್ಯದಲ್ಲಿ ಒಂದು ಮನೆಗಳನ್ನು ಬಂದಿ ಮಾಡ್ಕೊಂಡು ಇರ್ತಕ್ಕಂಥ ಜನಗಳು ವಾಸ ಮಾಡ್ತಿದ್ದಾರೆ. ಅಗತ್ಯ ಕೆರೆ ಆಪೋಸಿಟ್ ಬೆಟ್ಟ. ಸೊ ಅಲ್ಲಿ ಗುಹೆಗಳನ್ನು ನೆನ್ನೆ ತೋರಿಸಿದ್ನಲ್ಲ, ಅದು ಹಿಂದಿನ ವಿಡಿಯೋದಲ್ಲಿ ಗುಹೆಗಳನ್ನು ತೋರಿಸಿದ್ದೆ ನಿಮಗೆ, ಅದೇ ಬೆಟ್ಟ, ಅದನ್ನು ನಾನು ತೋರಿಸ್ತೀನಿ ಮುಂದೆ. ಸೊ ಇಲ್ಲಿ ಒಳಗಡೆ ಏನಾದರೂ ಇದೆಯಾ ನೋಡೋಣ. ಇಷ್ಟೇ ಒಳಗಡೆ ನೋಡ್ತಿದ್ದೀರಲ್ಲ ಯಾವ ರೀತಿ ಬ್ಯಾಲೆನ್ಸ್ ಆಗಿದೆ ನೋಡಿ ಕಲ್ಗಳೆಲ್ಲ, ಏನೇ ಇಲ್ಲ ಒಳಗಡೆ. ಬನ್ನಿ ಹಾಗೇನೆ ಇಳಿದ್ಬಿಟ್ಟು ಕೆಳಗಡೆ ಹೋಗೋಣ. ಸೊ ಸ್ವಲ್ಪ ಹುಷಾರಾಗಿ ಇಳಿಬೇಕಾಗತ್ತೆ, ಯಾಕೆಂದರೆ ಇಲ್ಲಿ ಸ್ಟೆಪ್ಸ್ ಎಲ್ಲ ಮಾಡಿಲ್ಲ, ಇಲ್ಲಿವರೆಗೂ ಮಾತ್ರ ಮಾಡಿದ್ದಾರೆ ಸ್ಟೆಪ್ಸನ್ನು.
ಅಲ್ಲಿ ಕಾಣಿಸ್ತಿದೆಯಾ ನಿಮಗೆ? ಅದು ಮೂರನೇದು ಅನಿಸುತ್ತೆ. ಇದು ಲಾಸ್ಟ್ ಏನಿದೆಯಾ ಅದು ಜೈನ ಗುಹೆ, ಇಲ್ಲಿ ಕಾಣಿಸ್ತಿರ್ಬೋದು. ಸೊ ಅಲ್ಲಿ ಮೇಲ್ಗಡೆ ಏನಿದೆ ಅದು ಟಿಪ್ಪು ಸುಲ್ತಾನ್ ಕಟ್ಟಿರೋ ಬೆಟ್ಟ. ಅಲ್ಲಿಗೆ ಹೋಗೋದಕ್ಕೆ ಬಿಡಲ್ಲ, ಯಾಕೆಂದರೆ ಅಲ್ಲಿ ಕೆಲವೊಂದಿಷ್ಟು ಜನಗಳು ಏನು ಮಾಡ್ತಿದ್ರು ಅಂದರೆ ಬಂದ್ಬಿಟ್ಟು ಅಲ್ಲಿ ಟಿಪ್ಪು ಸುಲ್ತಾನ್ ಬೆಟ್ಟದ ಮೇಲ್ಗಡೆ ಹತ್ಕೊಂಡು ಹೋಗ್ಬಿಟ್ಟು ಜಂಪ್ ಮಾಡ್ತಾಯಿದ್ರು. ಸೊ ಅದನ್ನು ಸೂಸೈಡ್ ಪಾಯಿಂಟ್ ಮಾಡಿಬಿಟ್ರು. ಸೊ ಹಂಗಾಗಿ ಅದನ್ನು ಅವರು ಕಂಪ್ಲೀಟಾಗಿ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಸೊ ಒಳಗಡೆ ಹೋಗೋದಕ್ಕೆ ಬಿಡಲ್ಲ. ವೀಕ್ಷಕರೇ, ಇಲ್ಲಿ ನೋಡ್ಬೋದು ಈ ದಾರಿ ಯಾವ ರೀತಿ ಇದೆ ಅಂತೇಳಿ ನೋಡ್ಬೋದು. ಇದು ಕೋಟೆಗೆ ಕಟ್ಟಿರೋ ಅಂಥ ಗೋಡೆ.
ಈರಪ್ಪ ಚೆನ್ನಾಗಿ ನಾನು ಹೀರಪ್ಪ ಕಮಲವ್ರಿಗೆ ಹೇಳಿನವ ಅಂದು ನಮಗೆ ಗೊತ್ತಿಲ್ಲ ದೊಡ್ಡ.
ಸೊ ಅದು ಕೋಟೆಯ ಒಂದು ಗೋಡೆಯನ್ನು ನೀವು ನೋಡ್ತಿದ್ದೀರ. ಸೊ ನೋಡ್ಬೋದು ಮೇಲೆ ಎಷ್ಟೊಂದು ಬೃಹತ್ತಾಕಾರವಾಗಿದೆ. ಸೊ ಬನ್ನಿ ಹೋಗೋಣ, ಯಾವ ರೀತಿ ಇದೆ ಎಕ್ಸ್ಪ್ಲೋರ್ ಮಾಡಿ ನೋಡೋಣ. ಮೆಟ್ಲೆಲ್ಲ ಮಾಡಿದ್ದಾರೆ ಇಲ್ಲಿ, ಗ್ಯಾಪಲ್ಲಿ ಹೋಗೋಣ ಹಂಗೆ. ನೋಡಿ ಇದು ಬೆಟ್ಟ ಯಾವ ರೀತಿ ಕಟ್ಟಾಗಿದೆ ನೋಡಿ, ಎಕ್ಸಾಕ್ಟಾಗಿ ನೋಡಿ. ಸುತ್ತ ಎಲ್ಲ ನಿಮಗೆ ಈ ರೀತಿಯ ಒಂದು ವ್ಯೂ ನೋಡೋದಕ್ಕೆ ಸಿಗುತ್ತೆ. ಹಾಗೆ ಮುಂದೆ ಹೋಗೋಣ. ಕಲ್ಲನ್ನು ನೋಡಿ ಯಾವ ರೀತಿ ಜೋಡಿಸಿದ್ದಾರೆ, ಒಂದಿಷ್ಟು ಸ್ಟೆಪ್ಸ್ಗಳನ್ನು ಮಾಡಿದ್ದಾರೆ. ಸೊ ಅದನ್ನು ಹತ್ಕೊಂಡು ಹೋಗ್ತಾ ಇದ್ದೀವಿ. ಬನ್ನಿ ಮುಂದೆ ಯಾವ ರೀತಿ ಇದೆ ನೋಡೋಣ. ಮೇಲೆ ಹೋಗಿ ವೀಡಿಯೋ ಆನ್ ಮಾಡ್ತೀನಿ, ಚಾರ್ಜ್ ಹೋಗ್ಬಿಡುತ್ತೆ ಅಷ್ಟೇ, ಇಲ್ಲಾಂದರೆ. ಹಿಂದೆ ದೇವಾಲಯ ನೋಡ್ತಿದ್ದೀರ, ಬೆಟ್ಟಕ್ಕೆ ಅಟ್ಯಾಚ್ ಆಗಿ ಕಟ್ಟಿದ್ದಾರೆ. ಸೊ ಇದು ಕೂಡ ಪುರಾತನ ದೇವಾಲಯ. ಸೊ ಅಲ್ಲಿ ನೀವು ನೋಡ್ತಿರ್ಬೋದು ಕೋಟೆ ಗೋಡೆ ಟಿಪ್ಪು ಸುಲ್ತಾನ್ ಅವ್ರು ಕಟ್ಟಿರೋದು ನೋಡಿ ಎಲ್ಲಿವರೆಗೂ ಎಕ್ಸ್ಟೆಂಡ್ ಆಗಿದೆ. ಸೊ ಟೆಂಪಲ್ ಇಲ್ಲೇ ಇದೆ, ಪುರಾತನ ಕಾಲದ ಟೆಂಪಲ್. ಅಲ್ಲಿ ಕೋಟೆ ಗೋಡೆನ ಅಲ್ಲಿ ನೋಡ್ತಿದ್ದೀರ. ಒಂದು ಆಂಜನೇಯ ಸ್ವಾಮಿಯ ದೇವರ ದರ್ಶನ ನೀವು ಮಾಡ್ಕೋಬೋದು. ಸೊ ಇದು ಕೂಡ ಪುರಾತನ ಕಾಲದ ಒಂದು ದೇವಾಲಯ ನೋಡಿದ್ರಿ.
ಸೊ ಇಲ್ಲಿ ಒಂದು ಶಾಸನ ನೋಡ್ತಿದ್ದೀರಾ, ಶಿಲಾಶಾಸನ. ಸೊ ಇದು ಹಳೆಗನ್ನಡದಲ್ಲಿ ಬರೆದಿರ್ತಕ್ಕಂಥದ್ದು ನೋಡಿ. ಇದು ಕೋಟೆ ಗೋಡೆ ಎಕ್ಸ್ಟೆಂಡ್ ಆಗಿದೆ ಮೇಲ್ವರೆಗೂ. ಮೇಲೆ ಹೋಗೋಕ್ಕಾಗಲ್ವಾ? ಮೇಲೆ ಅಲ್ಲ ಅಲ್ಲ, ಮೇಲೆ
ಇಲ್ರಿ, ಬರಂಗಿಲ್ಲ. ಇಲ್ಲಿ ದಾರಿ ಐತಿ ನೋಡ್ರಿ ಹಿಂಗಾಶ್.
ಆ ಕಡೆಯಿಂದ ಹೋಗ್ಬೋದಾ?
ಹಿಂಗಾಶ್ ಮ್ಯಾಲೆ ಹೋಗಿ.
ಸೊ ವೀಕ್ಷಕರೇ ನೋಡ್ತಿದ್ದೀರಲ್ಲ, ಮೇಲೆ ಕೂಡ ಹೋಗ್ಬೋದು. ಬನ್ನಿ, ಈ ಕಡೆ ದಾರಿ ಇದೆ ಅಂತ ಹೋಗೋಣ. ಹಾಂ, ಇಲ್ಲಿ ಹೋಗ್ಬೋದಲ್ವಾ? ಕರೀರಿ ಬಸ್. ಸೊ ಮೇಲ್ಗಡೆ ಹೋಗ್ಬೋದು, ಸ್ಟೆಪ್ಸ್ ಇದೆ ನೋಡಿ. ಬನ್ನಿ ಎಕ್ಸ್ಪ್ಲೋರ್ ಮಾಡಿ ನೋಡೋಣ ಏನಿದೆ ಅಂತೇಳಿ. ಅಯ್ಯೋ, ಸುಸ್ತಾಗೋಯ್ತು. ಹೆವಿ ಬೆಟ್ಟಗಳು ಇವೆಲ್ಲ. ಸ್ಟೆಪ್ಸನ್ನ ಕೇರ್ಫುಲ್ಲಾಗಿ ಹತ್ತಬೇಕು. ಹೆವಿ ದೊಡ್ಡ ದೊಡ್ಡ ಸ್ಟೆಪ್ಸು ಇವೆಲ್ಲ. ಸಕ್ಕತ್ ಎನರ್ಜಿ ಬೇಕು ಇಲ್ಲಿ ಹತ್ತೋದಕ್ಕೆ ಅಂತ. ಸೊ ಸ್ಟೆಪ್ಸ್ ಹತ್ಕೊಂಡು ಮೇಲೆ ಹೋಗೋಣ, ನೋಡೋಣ ಏನಿದೆ ಅಂತ. ಸುತ್ತ ನೀವು ವ್ಯೂಸ್ ನೋಡ್ಬೋದು ಯಾವ ರೀತಿ ಇದೆ ಅಂತ ಹೇಳಿ. ಸೊ ನೋಡಿ, ಫ್ಲ್ಯಾಟ್ ಇದೆ, ಎಲ್ಲ ಕಾಡು ರೀತಿ ಇದೆ. ನೋಡೋಣ ಏನಿದೆ ಅಂತ. ಉಫ್, ಸುಸ್ತಾಗೋಯ್ತು ನೋಡಿ. ಬೆಟ್ಟ ನೋಡಿ ಯಾವ ರೀತಿ ಇದೆ. ಅಲ್ಲೆಲ್ಲ ಹೋಗ್ತಿದ್ದಾರೆ ನೋಡಿ ಜನಗಳು, ಎಲ್ಲಿ ಹೋಗ್ತಾರೆ ಗೊತ್ತಿಲ್ಲ. ಇಲ್ಲಿಗೆ ಬರಬೇಕು ಅಂದರೆ ಹೆವಿ ಎನರ್ಜೆಟಿಕ್ ಆಗಿರಬೇಕು, ಸ್ಟ್ಯಾಮಿನಾ ಇರಬೇಕು, ಇಲ್ಲಾಂದರೆ ಅಷ್ಟೇ. ನೋಡಿ ಇಲ್ಲೇನೋ ಇದೆ, ತೋರಿಸ್ತೀನಿ ನೋಡಿ. ಏನಂತ ಗೊತ್ತಿಲ್ಲ. ಹಳೆ ಕಾಲದ ಒಳ್ಳೆ ಮನೆ ಟೈಪ್ ಇದೆ ಇಲ್ಲಿ. ಚಿಕ್ಕದೊಂದು ಬಾಗಿಲು ಅದಕ್ಕೆ ನೋಡಿ. ಇದೇನು ಅನ್ಸುತ್ತೆ ಗೊತ್ತಾ? ಸಂಗ್ರಹಾಲಯ, ಸ್ಟೋರೇಜ್. ಇಲ್ಲಿ ಧಾನ್ಯ ಸ್ಟೋರೇಜ್ ಮಾಡ್ತಿದ್ರು ಅಂತ ಅನ್ಕೋತೀನಿ. ಬನ್ನಿ, ಇನ್ನು ಏನೇನಿದೆ ನೋಡೋಣ.
ನೋಡಿ ಯಾವ ರೀತಿ ಇದೆ ನೋಡಿದ್ರಲ್ಲ. ಇದು ನನ್ನ ಪ್ರಕಾರ ಒಂದು ಧಾನ್ಯ ಸಂಗ್ರಹಣೆ ಮಾಡೋ ಅಂಥ ಒಂದು ಗೋಡೌನ್ ಟೈಪ್ ಅನಿಸುತ್ತಿದೆ. ಮೇಲ್ಗಡೆ ಚಾವಣಿ ಇತ್ತು ಅನಿಸುತ್ತೆ, ಆದರೆ ಬಿದ್ದೋಗಿದೆ ಇವಾಗ. ಸೊ ನೋಡ್ತಿರ್ಬೋದು ಎಷ್ಟೊಂದು ಅದ್ಭುತವಾಗಿದೆ ವೀಕ್ಷಕರೇ. ನೋಡ್ತಿದ್ದೀರಲ್ಲ ಯಾವ ರೀತಿ ಒಂದು ನೋಟ ನೋಡೋದಕ್ಕೆ ಸಿಗುತ್ತೆ Badami ಯ ಈ ಬೆಟ್ಟದ ಮೇಲೆ. ಸೊ ಇಲ್ಲಿ ಸುತ್ತ ನೋಡ್ಬೋದು ನೋಡಿ, ಇದೆಲ್ಲ ಏನು ಕಾಣಿಸ್ತಿದೆ ಎಲ್ಲ ಕೋಟೆ ಗೋಡೆಗಳು ಅವೆಲ್ಲ ಅಲ್ಲಿವರೆಗೂ ಹೋಗಿದೆ. ಅಲ್ಲಿ ಏನಿದೆ ಅಂತ ಗೊತ್ತಿಲ್ಲ. ನೋಡಿ ಯಾವ ರೀತಿ ಒಂದು ಅದ್ಭುತವಾದ ನೇಚರನ್ನು ನಿಮಗೆ ನೋಡೋದಕ್ಕೆ ಸಿಗುತ್ತೆ. ಕಲ್ಲು ನೋಡಿ ಯಾವ ರೀತಿ ಆಗಿದೆ, ಕಲ್ಲರು ಕಲ್ಲಿಂದು ನೋಡಿ. ತುಂಬ ಗಾಳಿ ಬೀಸ್ತಾ ಇದೆ, ತುಂಬ ಅದ್ಭುತವಾಗಿದೆ, ಯಾರೂ ಇಲ್ಲ, ಫುಲ್ಲು ಖುಷಿ ಆಗುತ್ತೆ ನೋಡಿದ್ರೆ. ಬೆಟ್ಟದ ತುದಿ ಈ ಕಡೆ ಬಿದ್ದರೆ ಎಂಥದ್ದು ಇಲ್ಲ ನೋಡಿ ಯಾವ ರೀತಿ ಇದೆ ನೋಡಿ. ಕೆಳಗಡೆ ಬಿದ್ದರೆ ಅಷ್ಟೇ. ನೋಡ್ತಿದ್ದೀರಲ್ಲ ವೀಕ್ಷಕರೇ, ನನಗಂತೂ ತುಂಬ ಖುಷಿ ಆಗ್ತಿದೆ. ಇಲ್ಲಿ ಒಳ್ಳೆ ಗಾಳಿ ಬೀಸ್ತಾ ಇದೆ, ನೋಡ್ಬೋದು. ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ ಯಾವ ರೀತಿ ಇರುತ್ತೆ ಅಂತ. ಬನ್ನಿ ಹಂಗೆ ಎಕ್ಸ್ಪ್ಲೋರ್ ಮಾಡ್ಕೊಂಡು ಹೋಗೋಣ. ಗುಡ್ಡದ ಮೇಲೆ ಎಲ್ಲೆಲ್ಲಿ ಹೋಗುತ್ತೆ ಅಂತ. ಫುಲ್ಲು ಮಂಗಗಳು ಬೇರೆ ಇಲ್ಲಿ. ನೋಡೋಣ, ಹಿಂಗೆ ಹೋಗಿ ಹಂಗೆ ಹೋಗ್ಬೋದು ಅಂದ್ಕೊಳ್ತೀನಿ. ದಾರಿ ಇದೆಯೋ ಅಲ್ವೋ ಗೊತ್ತಿಲ್ಲ, ಅಲ್ಲ ಇಲ್ಲಿದೆ. ಸೊ ಕೇರ್ಫುಲ್ಲಾಗಿ ಇಳಿಬೇಕಾಗತ್ತೆ ಇಲ್ಲಿ. ಹಂಗೆ ಕಾಡು ಪ್ರಾಣಿಗಳಿದ್ರೆ ಕಷ್ಟ. ನೋಡ್ತಿದ್ದೀರಲ್ಲ ಹೆಂಗಿದೆ ಒಳಗಡೆ, ಏನೂ ಇಲ್ಲ. ಸುತ್ತ ನೋಡಿ ಯಾವ ರೀತಿ ಇದೆ ನೋಡಿ, ಎಲ್ಲ ಬೆಟ್ಟಗಳು ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ ನೋಡಿ. ಮಂಗಗಳು ನೋಡಿ ಫುಲ್ಲು ಅಟ್ಯಾಕೆ ಮಾಡಂಗಿದಾವೆ, ಬಿಟ್ಟರೆ ಕಾಯ್ತಾ ಇದ್ದಾವೆ ಮಂಗಗಳು. ಏನಾದರೂ ಮಾಡಿಬಿಟ್ರೆ ಅಟ್ಯಾಕ್ ಮಾಡೋಣ ಅಂತ ವೆಯ್ಟ್ ಮಾಡ್ತಿದ್ದಾವೆ. ನೋಡ್ತಿದ್ದೀರಲ್ಲ ಆ ಕಡೆ ನೋಡಿ, ಇದು ಕೂಡ ಕೋಟೆ ಗೋಡೆನೆ. ಮೇ ಬಿ ಹಂಗೇನಾದರೂ ದಾರಿ ಇದೆ ಅನಿಸುತ್ತೆ, ನೋಡೋಣ ಈ ಕಡೆಯಿಂದ. ಬನ್ನಿ ಹೋಗೋಣ, ಎಕ್ಸ್ಪ್ಲೋರ್ ಮಾಡೋಣ ಏನಿದೆ ಎಂತು.
ಕೇರ್ಫುಲ್ಲಾಗಿ ಹೋಗ್ಬೇಕು, ಜಾರಿದ್ರೆ ಅಷ್ಟೆ. ಓ, ಈ ಕಡೆ ಇಲ್ವಲ್ಲ ದಾರಿ, ಈ ಕಡೆ ಹೋಗೋಣ ಅಂದ್ಕೊಂಡೆ, ನೋಡಿದ್ರೆ ಓ ಇದೆ ದಾರಿ ಇದೆ, ಸುತ್ತ ನೋಡ್ಬೋದು. ಬನ್ನಿ ಹೋಗೋಣ. ಮುಳ್ಳಿದೆ, ಸ್ವಲ್ಪ ಕೇರ್ಫುಲ್ಲಾಗಿ ಹೋಗ್ಬೇಕಾಗತ್ತೆ. ಮಂಗಗಳು ಇಲ್ಲಿ ಅವ್ರದ್ದು ಜಾಗ ಇದು, ಲೋಕಲ್ ಜಾಗ, ಲೋಕಲ್ಸ್ ಅವರು. ನೋಡಿ ಬೆಟ್ಟಗಳೆಲ್ಲ ಯಾವ ರೀತಿ ಇದೆ ಅಂತ ನೋಡ್ತಿದ್ದೀರಲ್ಲ. ಹಿಂದೆ ಬೆಟ್ಟ ಹೆಂಗಿದೆ, ಯಾರೂ ಇಲ್ಲ, ನಾನು ಒಬ್ಬನೇ ಇಲ್ಲಿರೋದು ಸುತ್ತ. ನೋಡಿ, ನೋಡ್ತಿದ್ದೀರಲ್ಲ ಬೆಟ್ಟಗಳು, ತುಂಬ ಅದ್ಭುತವಾದ ಪ್ಲೇಸು, ತುಂಬ ಖುಷಿ ಆಗ್ತಿದೆ ನನಗಂತೂ. ಸೊ ಅಲ್ಲಿ ಆಪೋಸಿಟ್ನಲ್ಲಿ ನೋಡಿ ಯಾವ ರೀತಿ ಬೆಟ್ಟಗಳೆಲ್ಲ ಹೆಂಗಿದೆ. ಬನ್ನಿ ಹೆಂಗೆ ಎಕ್ಸ್ಪ್ಲೋರ್ ಮಾಡ್ಕೊಂಡು ಹೋಗೋಣ, ಏನಿದೆ ನೋಡೋಣ. ಅಯ್ಯೋ, ಇಲ್ಲಿಗೆ ಬಂದರೆ ದಾರಿನೇ ಇಲ್ಲ ಆ ಕಡೆ, ಏನು ಮಾಡೋಂಗಿಲ್ಲ, ವಾಪಸ್ ಹೋಗ್ಬೇಕಾಗತ್ತೆ. ವಾಪಸ್ ಹಂಗಿಂದ ದಾರಿ ಇದೆ, ಕರ್ಕೊಂಡು ಹೋಗ್ತೀನಿ.